ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ನನ್ನ ಕಡೆಯಿಂದ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ತಾನೇ? ನಾನು ಸಹಿತ ಆರಾಮಿದ್ದೇನೆ. ಸೊ ಇವತ್ತು ಏನು ಮಾಡಾಕತ್ತೇನಪ್ಪ ಅಂದ್ರೆ ಸಲಾಡ್ ಮಾಡಾಕತ್ತೀನಿ. ವೇಟ್ ಲಾಸಿಗೆ ಸಲಾಡ್ ಹೆಂಗೆ ಮಾಡೋದು ಹೆಂಗಿಲ್ಲ ನಾನು ನಿಮ್ಗೆ ರೆಸಿಪಿ ಹೇಳ್ಕೊಡ್ತೇನೆ. ಸೊ ನೋಡ್ರಿ, ಇಲ್ಲೇ ನಾ ಫಸ್ಟ್ ಒಂದು ದೊಡ್ಡದ ಕ್ಯಾಬೇಜ್ ಅಂದ್ರೆ ಇದ್ರೊಳಗೆ ನಮ್ಗೆ ಎಷ್ಟು ಬೇಕು, ನಾವು 2 ಮೆಂಬರ್ಸ್ ಅದೇವಿ ಸಲಾಡ್ ತಿನ್ನೋರು. ಸೊ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಇದನ್ನ ಸ್ವಲ್ಪ ತುರ್ಕೋತೇನಿ. ಸೊ ಇಲ್ಲಿ ಫಸ್ಟ್ ನಾನು ಏನು ತೊಗೊಂಡಿನಿ, ಕ್ಯಾಬೇಜ್ ತೊಗೊಂಡಿನಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ನಾನು ಉಳ್ಳಾಗಡ್ಡಿ ತಪ್ಪಲ. ಆ್ಯಕ್ಚುಲಿ ಸಲಾಡ್ ಒಳಗೆ ಉಳ್ಳಾಗಡ್ಡಿ ತಪ್ಪಲ ಹಾಕಿದ್ರು ಅದು ಫ್ಲೇವರ್ ಒಂಥರ ಚಲೋ ಇರ್ತೈತಿ. ಸೊ ಅದಕ್ಕೆ ನಾನು ಇದನ್ನ ಹಾಕಾಕತ್ತೀನಿ. ಸೊ ನೆಕ್ಸ್ಟ್ ನೋಡ್ರಿ, ಇಲ್ಲೇ ಬೀಟ್ರೂಟನ್ನು ಸುಧಾ ಹಾಕಾಕತ್ತೀನಿ. ಬೀಟ್ರೂಟು ನಿಮ್ಗೆಲ್ಲ ಗೊತ್ತು ಹೆಲ್ತಿ ಅಂತ ಹೇಳಿ. ಸೊ ಅದಕ್ಕೆ ನಾನು ಬೀಟ್ರೂಟ್ ಯೂಸ್ ಮಾಡತ್ತೀನಿ. ವೇಟ್ ಲಾಸ್ ಒಳಗೂ ಇದು ಭಾಳ ನಮ್ಗೆ ಹೆಲ್ಪ್ ಮಾಡ್ತೈತಿ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ಇಲ್ಲಿ ನೋಡ್ರಿ, ಕುಕುಂಬರ್. ಕುಕುಂಬರ್ ಸಹಿತ ಇದು ನಮ್ಗೆ ಸಲಾಡ್ ಮಾಡಾಕ ಫುಲ್ ಹೆಲ್ಪ್ ಆಗ್ತೈತಿ. ಇದು ಭಾಳ ಹೆಲ್ತಿ ಐತಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಇದು ಮೋಸ್ಟ್ ಹೆಲ್ಪ್ ಮಾಡೋದಂತಂದ್ರ ವೇಟ್ ಲಾಸ್ ಒಳಗೆ ಕುಕುಂಬರ್ ಆಗೈತಿ. ಎಕ್ಸೆಟ್ರಾ ಅಂದ್ರೆ ನೀವು ವೆಜಿಟೇಬಲ್ ಗಜರಿನೂ ಹಾಕೋಬೋದು. ಬಟ್ ನನ್ನ ಕಡೆ ಗಜರಿ ಇಲ್ಲ. ಮನೆಯಲ್ಲಿ ಏನೇನು ವೆಜಿಟೇಬಲ್ಸ್ ಅದಾವಲ್ಲ ಅದನ್ನು ಯೂಸ್ ಮಾಡ್ಕೊಂಡು ನಾನೀಗ ಸಲಾಡ್ ಮಾಡಾಕತ್ತೀನಿ. ಲಾಸ್ಟ್ ನಾನು ಇಲ್ಲೇ ಏನು ಯೂಸ್ ಮಾಡತ್ತೀನಿ ಅಂದರೆ ಟೊಮೊಟೊ ಯೂಸ್ ಮಾಡಾಕತ್ತೀನಿ. ನಿಮ್ಗೆ ಆಗಲೇ ಹೇಳಿದೆ, ಇಲ್ಲಿ ನಾನು ಆನಿಯನ್ ಸುಧಾ ಅಂದರೆ ಉಳ್ಳಾಗಡ್ಡಿ ಸುಧಾ ಇಲ್ಲಿ ನಾನು ಯೂಸ್ ಮಾಡ್ಕೋಕತ್ತೀನಿ. ಮತ್ತು ಅದ್ರದ್ದು ತಪ್ಪಲಾನು ಯೂಸ್ ಮಾಡ್ಕೋತೀನಿ ಸಲಾಡ್ ಒಳಗೆ. ಸೊ ನಿಮ್ಗೆ ಶಾರ್ಟ್ ಕಟ್ ಒಳಗೆ ಸಲಾಡ್ ಹೆಂಗೆ ಮಾಡೋದು ಮತ್ತು ಎಮ್ಮಿಯಾಗಿ ಮತ್ತು ಹುಡುಗರು ಯಾರು ತಿನ್ನಂಗಿಲ್ಲಲ್ಲ ಅವರು ಸುಧಾ ಇಷ್ಟಪಟ್ಟೆ ಸಲಾಡ್ ತಿಂತಾರು. ಸೊ ಬರ್ರಿ, ನಾನು ನಿಮ್ಗೆ ತೋರಿಸ್ತೀನಿ ಹೆಂಗೆ ಮಾಡೋದು ಸಲಾಡ್ ಇವತ್ತಂತ ಹೇಳಿ. ಸೊ ನೋಡ್ಬೋದು, ನಾನು ಕುಕುಂಬರ್ ತಗೊಂಡೀನಿ. ಇದ್ರ ಕುಕುಂಬರ್ದ ಈ ರೀತಿಯಾಗಿ ಸಿಪ್ಪೆ ತಕ್ಕೋಬೇಕ. ಆಲ್ಮೋಸ್ಟ್ ಇದೆಲ್ಲ ಸಿಪ್ಪೆ ತಕ್ಕೊಂಡ್ ಕೂಡಲೇ ಇದನ್ನ ತುರಿಬೇಕಾಗ್ತೈತಿ. ನೆಕ್ಸ್ಟ್ ನೋಡ್ರಿ, ಇಲ್ಲೇ ನಾನು ಬೀಟ್ರೂಟನು ಇದನ್ನ ಈ ರೀತಿಯಾಗಿ ಸಿಪ್ಪೆ ತಕ್ಕೋಕತ್ತೀನಿ. ಆಲ್ಮೋಸ್ಟ್ ಇದೆಲ್ಲ ಸಿಪ್ಪೆ ತಕ್ಕೊಂಡ್ ಕೂಡಲೇ ಇದನ್ನು ಸಹಿತ ನಾವು ತುರಿಬೇಕ. ಸೊ ಆನಿಯನ್ ತಗೊಂಡಿನಿ. ಆನಿಯನ್ ಇದನ್ನ ನಾನು ಯಾವ ರೀತಿ ಕಟ್ ಮಾಡ್ತೀನಪ್ಪ ಅಂದ್ರೆ ಈ ರೀತಿಯಾಗಿ ಉದ್ದುದ್ದಗಾಗಿ ಕಟ್ ಮಾಡ್ಬೇಕು. ಹಿಂಗೆ ಆಲ್ಮೋಸ್ಟ್ ಎಲ್ಲಾನು ಅದಾವಲ್ಲ, ಈ ರೀತಿ ಶೇಪ್ ಒಳಗನ ಕಟ್ ಮಾಡ್ಕೋಬೇಕು. ತಿನ್ನುವಾಗ ಮಸ್ತ್ ಟೇಸ್ಟಾಗಿ ಹತ್ತತೈತಿ ಬಾಯಲ್ಲಿ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ನಾನು ಉಳ್ಳಾಗಡ್ಡಿ ತಪ್ಪಲ ಯೂಸ್ ಮಾಡತ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ಸಹಿತ ಹಿಂಗೆ ಸಣ್ಣಗೆ ಕಟ್ ಮಾಡ್ಕೋಕತ್ತೀನಿ.
ನಿಮ್ಗೆ ಹೆಂಗೆ ಬೇಕು ಹಂಗೆ ಚಂದಾಗ ಕಟ್ ಮಾಡ್ಕೋಬೋದು. ಒಂದು ಸ್ವಲ್ಪ ದೊಡ್ಡನ ಕಟ್ ಮಾಡ್ಕೋತೀನಿ, ಯಾಕಂದ್ರೆ ಒಂದು ಸ್ವಲ್ಪ ಬಾಯಲ್ಲಿ ಸಿಕ್ತಂದ್ರೆ ಫ್ಲೇವರ್ ಮಸ್ತಾಗಿ ಟೇಸ್ಟಿ ಹತ್ತೈತಿತ್ಲ, ಅದಕ್ಕೆ ನಾ ಈ ರೀತಿಯಾಗಿ ಕಟ್ ಮಾಡ್ಕೋಕತ್ತೀನಿ. ನೀವಿದು ಅಡ್ಗೆ ಒಳಗೆ ಯೂಸ್ ಮಾಡೋದ್ರಿಂದ ಭಾಳ ಚಲೋ ಮತ್ತು ಒಂಥರ ಫ್ಲೇವರು ಚಲೋ ಇರ್ತೈತಿ. ರೊಟ್ಟಿ ಕೂಡ ತಿನ್ಬೋದು ನೀವು ಇದನ್ನು. ಈಗ ನೆಕ್ಸ್ಟ್ ನಾನು ಟೊಮೊಟೊ ಕಟ್ ಮಾಡ್ಕೋಕತ್ತೀನಿ. ಆ್ಯಕ್ಚುಲಿ ಇದು ಜವಾರಿ ಟೊಮೊಟೊ. ಸೊ ಸಲಾಡ್ ಒಳಗೆ ಇದನ್ನು ಯೂಸ್ ಮಾಡತ್ತೀನಿ. ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಇದು ಫ್ಲೇವರ್ ಮಸ್ತ್ ಹತ್ತತೈತಿ ಸಲಾಡ್ ಒಳಗೆ. ಇದನ್ನು ಈ ರೀತಿಯಾಗಿ ಉದ್ದಗ ಕಟ್ ಮಾಡ್ಕೋಕತ್ತೀನಿ ನಾನು. ಸೊ ನೋಡ್ಬೋದು, ಉಳ್ಳಾಗಡ್ಡಿ ತಪ್ಪಲ, ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಈ ರೀತಿಯಾಗಿ ನಾನು ಚಾಕುಲೆ ಕಟ್ ಮಾಡಿದೆ. ಈಗ ನೆಕ್ಸ್ಟ್ ಕುಕುಂಬರ ನಾನು ತುರ್ಕೋತೇನಿ. ಈ ರೀತಿಯಾಗಿ ತುರಿಯೋದು ಸಿಗ್ತೈತಿ, ನಿಮಗೆಲ್ಲ ಇದು ಗೊತ್ತಿರ್ಬೋದಂತ ಅನ್ಕೋತೀನಿ. ಸೊ ಇದ್ರೊಳಗೆ ಕುಕುಂಬರ ಈ ರೀತಿಯಾಗಿ ತುರ್ಕೋಬೇಕು. ನೀವು ಚಾಕುನಿಂದ ಸಣ್ಣಗೆ ಕಟ್ ಮಾಡಿ ಹಾಕ್ತೀರಪ್ಪ ಅಂದರೂ ಹಾಕ್ಬೋದು, ಬಟ್ ಅದು ಬಾಯಾಗ ಒಂದು ಸ್ವಲ್ಪ ಕಚ್ ಕಚ್ಚ ಸಿಗ್ತಿತ್ತಲ್ಲ, ಅದಕ್ಕೆ ನಾನು ಈ ರೀತಿಯಾಗಿ ತುರ್ಕೋಕತ್ತೀನಿ. ಹಿಂಗೆ ತುರ್ಕೋದ್ರಿಂದನೂ ಚಲೋ ಹತ್ತತೈತಿ. ಸೊ ನೋಡ್ರಿ, ಈ ರೀತಿಯಾಗಿ ಕುಕುಂಬರ್ ಸೌತೆಕಾಯಿ ಈ ರೀತಿಯಾಗಿ ಹೆಚ್ಕೊಂಡೆ ನಾನು. ನೆಕ್ಸ್ಟ್ ನಾವು ಬೀಟ್ರೂಟನ್ನು ಈ ರೀತಿಯಾಗಿ ಕೆದ್ರೂನ ಅದನ್ನು. ಬೀಟ್ರೂಟನ್ನು ಸಣ್ಣಗ ಹೆಚ್ಚೆ ಹಾಕಕ್ಕೆ ಬರುವುದಿಲ್ಲ, ಯಾಕಂದ್ರೆ ಅದು ಬಾಯಾಗ ದೊಡ್ಡ ದೊಡ್ಡ ಸಿಗ್ತೈತಿ. ಅದಕ್ಕೆ ಈ ರೀತಿ ಹೆಚ್ಚಿ ಹಾಕೋದ್ರಿಂದ ಏನು ತಿನ್ನಾಕ ಈಸಿ ಆಗ್ತೈತಿ ಮತ್ತು ನಮ್ಗೆ ಅನ್ಸೋದೂ ಇಲ್ಲ ಇದು ಬೀಟ್ರೂಟ್ ಅಂತ ಹೇಳಿ. ಫೈನಲಿ ಈ ರೀತಿಯಾಗಿ ಬೀಟ್ರೂಟ್ ನಾವು ತುರ್ಕೊಂಡ್ವಿ. ಸೊ ನೆಕ್ಸ್ಟ್ ನೋಡ್ರಿ, ಇಲ್ಲೇ ಸ್ವಲ್ಪ ಸ್ವಲ್ಪ 2 ಮೆಂಬರ್ಸ್ಗೆ ಆಗುವಷ್ಟಂತ ಆಗಲೇ ಹೇಳಿದ್ದೆ ನಾನು. ಸೊ ಇಲ್ಲಿ ನಾ ಕ್ಯಾಬೇಜ್ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಕ್ಯಾಬೇಜ್ ಚಾಕುಲೆ ಈ ರೀತಿ ಕಟ್ ಮಾಡಿದ್ರೆ ಸಾಕು, ಯಾಕಂದ್ರೆ ಅದು ಆಲ್ರೆಡಿ ಲೇಯರ್ ಲೇಯರ್ ಇರ್ತಿತ್ತಲ್ಲ. ಸೊ ಇದನ್ನು ನಾವು ಚಂದಗ ಸಣ್ಣಗ ಈ ರೀತಿ ಕಟ್ ಮಾಡಿದ್ರೆ ಸಾಕು. ಸೊ ಸಲಾಡಿಗೆ ಏನೇನು ಬೇಕು ಅದೆಲ್ಲ ಹೆಚ್ಕೊಂಡೆ ನಾನು. ಸೊ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ತಪ್ಪಲ, ಕುಕುಂಬರ, ಸೌತೆಕಾಯಿ ಮತ್ತು ಬೀಟ್ರೂಟ್ ಮತ್ತು ಟೊಮೊಟೊ. ನೆಕ್ಸ್ಟ್ ನಾನಿಲ್ಲೇ ಗೋಬಿನೂ ಅಂದ್ರೆ ಕ್ಯಾಬೇಜ್ ಅದನ್ನು ಸುಧಾ ಈ ರೀತಿಯಾಗಿ ಕಟ್ ಮಾಡ್ಕೊಂಡೇನಿ. ಇದನ್ನೆಲ್ಲ ನಾವು ಈಗ ಸಲಾಡ್ ಮಾಡೋಣ ಬರ್ರಿ, ಹೆಂಗಂತ ತೋರಿಸ್ತೇನೆ. ಸೊ ನೋಡ್ರಿ, ಒಂದು ಬೌಲ್ದಾಗ ನಾನಿಲ್ಲೇ ಬೀಟ್ರೂಟ್ ಹಾಕಾಕತ್ತೀನಿ. ನೆಕ್ಸ್ಟ್ ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿ ತಪ್ಪಲ ನಾವು ಕಟ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಸುಧಾ ಹಾಕಾಕತ್ತೀನಿ. ನೆಕ್ಸ್ಟ್ ಟೊಮೊಟೊನು ಹಾಕಾತೀನಿ, ಸಣ್ಣಗೆ ಹೆಚ್ಕೊಂಡಿದ್ದ.
ಲಾಸ್ಟ್ ಉಳ್ಳಾಗಡ್ಡಿನೂ ಹಾಕಾಕತ್ತೀನಿ. ಅದರ ನಂತರ ನಾವು ಲಾಸ್ಟ್ ಕ್ಯಾಬೇಜ್ನು ಹಾಕೋನು. ನಿಮ್ಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕೋರಿ, ಯಾಕಂದ್ರೆ ಭಾಳ ಸಾಲ್ಟ್ ತಿಂದ್ರೂ ಭಾಳ ಸರಿ ಅನ್ಸಂಗಿಲ್ಲ. ಸೊ ಇಲ್ಲಿ ನಾನು ಚಾಟ್ ಮಸಾಲ ಹಾಕೋಕತ್ತೀನಿ. ನೆಕ್ಸ್ಟ್ ನಾನಿಲ್ಲೇ ಜೀರಾ ಪೌಡರ್ನು ಹಾಕಾಕತ್ತೀನಿ. ಸೊ ಇದು ಆಲ್ಮೋಸ್ಟ್ ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೋರಿ. ಇದನ್ನ ಇದ್ರ ಕೂಡ ನೀವು ಮೊಸರು ಹಾಕೊಂಡು ತಿನ್ಬೋದ. ಇನ್ನೊಂದು ಆಪ್ಷನ್ ಅಪ್ಪ ಅಂದ್ರೆ ನಿಮ್ಗೆ ಮೊಸರು ಬ್ಯಾಡ, ನಮ್ಗೆ ಥಂಡಿ ಆಗ್ತೈತಿ ಸಲಾಡ್ ಒಳಗೆ ಯೂಸ್ ಮಾಡೋದ್ರಿಂದ ಅಂತಂದ್ರೆ ನೀವೇನು ಮಾಡ್ರಿ, ಹಂಗೆ ಸರ್ವ್ ಮಾಡೋನು ತಿನ್ಬೋದು. ಅದು ಬೇಡಪ್ಪ, ಇನ್ನೊಂದು ಆಪ್ಷನ್ ಅಂದ್ರೆ ಇದ್ರೊಳಗೆ ನೀವು ಲಿಂಬುನು ಹಾಕೊಂಡು ಹಿಂಡ್ಕೊಂಡು ತಿನ್ಬೋದು. ಅದು ಚಟ್ಪಟ ಮಸ್ತ್ ಟೇಸ್ಟಿ ಹತ್ತೈತಿ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಇದ್ರೊಳಗೆ ಸಣ್ಣ ಸಣ್ಣ ಮೆಣ್ಸಿಕಾಯಿನೂ ಹೆಚ್ಚು ಹಾಕೋಬೋದು ನೀವು. ಇಲ್ಲಾಂದ್ರೆ ನೀವು ಕರಿ ಮೆಣಸು ಅಂತಾರಲ್ಲ, ಅದನ್ನು ಸುಧಾ ಅದ್ರ ಪುಡಿ ಮಾಡಿ ಇದಕ್ಕೆ ಹಾಕೋಬೋದು, ಒಂದು ಸ್ವಲ್ಪ ಖಾರ ಖಾರ ಬೇಕಂದ್ರೆ. ಬಟ್ ನಮ್ಗೆ ಇದಿಷ್ಟ ಸಾಕು. ಏನ ಭಾಳ ನಮ್ಮ ಮನ್ಯಾಗ ಮೆಣ್ಸಿಕಾಯ್ದ ತಿನ್ನಂಗಿಲ್ಲ. ಸೊ ಅದಕ್ಕೆ ನಾನು ಇಲ್ಲೇ ಅವಾಯ್ಡ್ ಮಾಡೀನಿ ಮೆಣ್ಸಿಕಾಯಿ ಹಾಕೋದು. ಸೊ ನೋಡ್ರಿ, ಸಲಾಡ ರೆಡಿ ಆಯ್ತು. ಇದಕ್ಕೆ ಮೊಸರು ಹಾಕಿ ನಿಮ್ಗೆ ತೋರಿಸ್ತೀನಿ ಹೆಂಗೆ ಕಾಣ್ತೈತೆ ಅಂತ ಹೇಳಿ ಸಲಾಡ.
ಲಾಸ್ಟ್ ಇದಕ್ಕೆ ನಾನು ಮೊಸರು ಆ್ಯಡ್ ಮಾಡಾಕತ್ತೀನಿ. ಸೊ ಇದಕ್ಕೆ ಮೊಸರು ಹಾಕಿದ ನಂತರ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು 5 ಮಿನಿಟ್ ಬಿಟ್ಟು ಆಮೇಲೆ ಸರ್ವ್ ಮಾಡ್ಕೊಂಡು ತಿನ್ನಿರಿ. ಅದೆಲ್ಲ ಫ್ಲೇವರ್ ಅದ್ರೊಳಗೆ ಹೋಗಿ ಯಮ್ಮಿಯಾಗಿ ಟೇಸ್ಟಿಯಾಗಿ ಆಗ್ತೈತಿ. ಇದು ವೇಟ್ ಲಾಸಿಗೆ ಭಾಳ ಚಲೋ. ನೀವು ರೆಗ್ಯುಲರ್ ಮಾಡಿ ತಿಂದ್ರೂ ಓಕೆ, ಯಾಕಂದ್ರೆ ನಿಮ್ಮದು ವೇಟ್ ಲಾಸ್ ಜಲ್ದಿ ಆಗ್ತೈತಿ. ಸೊ ನೋಡಿರಿ, ಈ ರೀತಿಯಾಗಿ ಸಲಾಡ ರೆಡಿ ಆಯ್ತು. ನಿಮಗೆಲ್ಲ ಇಷ್ಟ ಆಗಿತ್ತಂದ್ರೆ ನೀವು ಮಾಡಿರಿ ಮತ್ತು ನನ್ನ ಕಾಮೆಂಟ್ ಬಾಕ್ಸ್ ಒಳಗೆ ಖಂಡಿತವಾಗಿ ಹೇಳ್ರಿ. ಮತ್ತು ನೋಡ್ರಿ, ಇಲ್ಲಿ ಒಂದು ಚಪಾತಿ, ಸಲಾಡ, 2 ಥರದ ಭಾಜಿ, ಮಟಕಿ ಕಾಳು ಭಾಜಿ ಮತ್ತು ಕಿರಿಸ್ಕಾಯಿ ಪಲ್ಯ ಮಾಡೇನಿ. ಸೊ ವೇಟ್ ಲಾಸಿಗೆ ಇಷ್ಟ ಇವತ್ತಿಗೆ ಸಾಕು. ಫಸ್ಟ್ ಡೇ ವೇಟ್ ಲಾಸ್ ಇದ್ದ ನಂದು ರೆಸಿಪಿ ಇದೆ. ಸೊ ಟ್ರೈ ಮಾಡಿರಿ ನೀವು ಮತ್ತು ನನ್ನ ಕಾಮೆಂಟ್ ಬಾಕ್ಸ್ ಒಳಗೆ ಖಂಡಿತವಾಗಿ ಹೇಳ್ರಿ. ನಾ ಅನ್ಕೊಂಡೇನಿ ಯಮ್ಮಿಯಾಗಿ ಆಗಿತ್ತಂತ ಹೇಳಿ. So thank you for watching my video. Next vlog ಒಳಗೆ ಮತ್ತೆ ಬರ್ತೀನಿ ನಿಮ್ಮ ಜೊತೆ. ಚಲೋ ಚಲೋ ವ್ಲಾಗ್ ಹಾಕಾಕ ಟ್ರೈ ಮಾಡ್ತೀನಿ.
ಸೂಪರ್.